ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ಪಾರ್ಟ್ ಒಂದರಲ್ಲಿ ನೋಡಿದ್ದೇವೆ. ಆತನು ಹೇಗೆ ಆಳ್ವಿಕೆಗೆ ಬಂದ ಎಂಬುದನ್ನು ತಿಳಿದಿದ್ದೇವೆ. ಈಗ ಅವನು ಯಾವ ಯಾವ ಪ್ರದೇಶಗಳ ಮೇಲೆ ಆಳ್ವಿಕೆ ಮಾಡಿದ ಮತ್ತು ಅವುಗಳನ್ನು ಹೇಗೆ ವಶಪಡಿಸಿಕೊಂಡ ಎಂಬುದನ್ನು ತಿಳಿಯೋಣ. ಮತ್ತು ಈತನಿಗೆ ಯಾವ ಯಾವ ಬಿರುದುಗಳು ಬಂದವು ಮತ್ತು ಹೇಗೆ ಆಳ್ವಿಕೆ ಮಾಡಿದನು ಎಂಬುದನ್ನು ಈಗ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಪ್ರಮುಖವಾಗಿ ಅಲ್ಲಾವುದ್ದೀನ್ ಖಿಲ್ಜಿಯು ಉತ್ತರ ಭಾರತದ ದಿಗ್ವಿಜಯಗಳನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡನು. ಅಲ್ಲಾವುದ್ದೀನ್ ಖಿಲ್ಜಿಯ ಕಣ್ಣು ಗುಜರಾತಿನ ಮೇಲೆ ಬಿತ್ತು. ಆಗ ಗುಜರಾತನ್ನು ಆಳುತ್ತಿದ್ದವನು ರಜಪೂತ ದೊರೆಯಾದಂತಹ ಕರ್ಣದೇವನು ಗುಜರಾತನ್ನು ಆಳುತ್ತಿದ್ದ. ಆಗ ಅಲ್ಲಾವುದ್ದೀನ್ ಖಿಲ್ಜಿ ಎರಡು ಸೇನಾಪತಿಗಳನ್ನು ನೇಮಿಸಿಕೊಂಡಿದ್ದನು. ಅವರು ಉಲುಗ್ ಖಾನ್ ಮತ್ತು ನಜರತ್ ಖಾನ್. ಇವರಿಬ್ಬರೂ ಸಾಮಾನ್ಯ ಶಕ ಸಾವಿರದ ಎರಡುನೂರ ತೊಂಬತ್ತೇಳರಲ್ಲಿ ಗುಜರಾತಿನ ಅನ್ಹಿಲ್ವಾಡ್, ಸೋಮನಾಥ ಮತ್ತು ಕಾಂಬೋಗಳನ್ನು ವಶಪಡಿಸಿಕೊಳ್ಳಲು ಆಜ್ಞೆ ನೀಡಿದನು. ಆಗ ಅವರು ಅಲ್ಲಿನ ಸಂಪೂರ್ಣ ಸಂಪತ್ತನ್ನು ಲೂಟಿ ಮಾಡಿದರು. ಆಗ ಅಲ್ಲಿನ ರಾಜ ಕರ್ಣದೇವನು ತನ್ನ ಹೆಂಡತಿಯನ್ನು ಅಲ್ಲಿಯೇ ಬಿಟ್ಟು ತನ್ನ ಮಗಳಾದ ದೇವಲಾದೇವಿಯೊಂದಿಗೆ ದೇವಗಿರಿಗೆ ಹೆದರಿ ಓಡಿದನು. ಆಗ ಅಲ್ಲಿದ್ದಂತಹ ಕರ್ಣದೇವನ ಮಡದಿ ಕಮಲಾದೇವಿ ಸೇನಾಪತಿಗಳು ಹಿಡಿದುಕೊಂಡು ಹೋದರು. ಆಗ ಅಲ್ಲಾವುದ್ದೀನ್ ಖಿಲ್ಜಿಯು ಆಕೆಯನ್ನು ಮದುವೆಯಾದನು. ಈ ದಂಡಯಾತ್ರೆ ಸಮಯದಲ್ಲಿ ಮಲ್ಲಿಕಾಫರ್ ಎಂಬ ನಪುಂಸಕನನ್ನು ಒಂದು ಸಾವಿರ ದಿನಾರ್ಗಳಿಗೆ ಕೊಂಡುಕೊಂಡು ಬಂದರು. ಅಂದಿನಿಂದ ಅವನಿಗೆ ಹಜಾರ್ ದಿನಾರಿ ಎಂದು ಕರೆದರು. ಕಾಲ ಕಳೆದಂತೆ ನಂತರ ಸಾಮಾನ್ಯ ಶಕ ಸಾವಿರದ ಮುನ್ನೂರ ಒಂದರಲ್ಲಿ ರಾಜ ಹಮೀರ್ ದೇವನು ರಣಥಂಬೋರನ್ನು ಆಳುತ್ತಿದ್ದನು. ಆಗ ಅಲ್ಲಾವುದ್ದೀನ್ ಖಿಲ್ಜಿಯು ಅವನು ಆಕ್ರಮಣ ಮಾಡಿದನು. ಆಕ್ರಮಣ ಮಾಡಲು ಕಾರಣವೇನೆಂದರೆ ಅವನು ನವ ಮುಸ್ಲಿಮರಿಗೆ ಆಶ್ರಯ ನೀಡಿದ್ದನು. ಇದು ಅಲ್ಲಾವುದ್ದೀನ್ ಖಿಲ್ಜಿಗೆ ಸಹಿಸಲಿಲ್ಲ. ಆಗ ತನ್ನ ಸೇನಾಪತಿಗಳನ್ನು ರಣಥಂಬೋರ್ನ ಮೇಲೆ ದಾಳಿ ಮಾಡಿದನು. ಸತತ ಹನ್ನೊಂದು ತಿಂಗಳ ಮುತ್ತಿಗೆಯ ನಂತರ ಅದನ್ನು ವಶಪಡಿಸಿಕೊಂಡು ಹಮೀರ್ ದೇವನನ್ನು ಕೊಲೆ ಮಾಡಿದನು. ಈ ಯುದ್ಧದ ನಂತರ ಸಾಮಾನ್ಯ ಶಕ ಸಾವಿರದ ಮುನ್ನೂರ ಮೂರರಲ್ಲಿ ದಾಳಿ ಮಾಡಲು ಯತ್ನಿಸಿದನು. ಮೇವಾಡದಲ್ಲಿ ಸಿಸೋಡಿಯರು ರಜಪೂತರಲ್ಲೇ ಅಪಾರ ಗೌರವ ಹೊಂದಿದ್ದರು. ಅವರ ಚಿತ್ತೋರಿನ ಕೋಟೆಯನ್ನು ಯಾರೂ ವಶಪಡಿಸಿಕೊಂಡಿರಲಿಲ್ಲ. ಅಲ್ಲಾವುದ್ದೀನ್ ಖಿಲ್ಜಿಯು ರಾಣಾ ರತನ್ ಸಿಂಗ್ನ ಸುಂದರ ಪತ್ನಿ ಪದ್ಮಿನಿಯನ್ನು ಹೊತ್ತೊಯ್ಯಬೇಕೆಂಬ ಬಲವಾದ ಇಚ್ಛೆಯೇ ಈ ಯುದ್ಧದ ಪ್ರಮುಖ ಕಾರಣವೆಂದು ಹೇಳಲಾಗುತ್ತೆ. ಯಾವಾಗ ಪದ್ಮಿನಿ ಮತ್ತು ರಜಪೂತ ಮಹಿಳೆಯರು ಸೋಲು ಖಚಿತವೆಂದು ತಿಳಿದು ಅಗ್ನಿಕುಂಡಕ್ಕೆ ಹಾರಿಬಿಡುತ್ತಾರೆ. ಚಿತ್ತೋರನ್ನು ವಶಪಡಿಸಿಕೊಂಡು ಸುಲ್ತಾನನು ತನ್ನ ಹಿರಿಮಗ ಖಿಜರ್ ಖಾನ್ನನ್ನು ಚಿತ್ತೋರದ ರಾಜ್ಯಪಾಲನಾಗಿ ಮಾಡುತ್ತಾನೆ. ನಂತರ ಈತನು ಮತ್ತಿತರ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಮಾಳ್ವ, ಉಜ್ಜಯಿನಿ ಮತ್ತು ಮಂಡು, ಧಾರ್, ಚಾಂದೇರಿ ಮತ್ತು ಬೇಲೂರು ರಾಜ್ಯಗಳನ್ನು ಗೆದ್ದುಕೊಂಡು ಸಾಮಾನ್ಯ ಶಕ ಸಾವಿರದ ಮುನ್ನೂರ ಐದರಲ್ಲಿ ಉತ್ತರ ಭಾರತದ ದಿಗ್ವಿಜಯಗಳನ್ನು ಪೂರ್ಣಗೊಳಿಸಿದನು. ನಂತರ ದಕ್ಷಿಣ ಭಾರತದ ಮೇಲೆ ದಂಡಯಾತ್ರೆಯನ್ನು ಹೇಗೆ ಮತ್ತು ಎಲ್ಲಿ ಮಾಡಿದನು ಎಂಬುದನ್ನು ಮುಂದಿನ ಪಾರ್ಟ್ ತ್ರೀ ಭಾಗದಲ್ಲಿ ನೋಡೋಣ.